ಸ್ವಂತ ಕಟ್ಟಡ ಕಾಣದೆ ಉಳಿದ ಗ್ರಾಮ ಪಂಚಾಯತ್ ಕಚೇರಿ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡುತ್ತಿರುವ ಅಧಿಕಾರಿಗಳು. ವಿದ್ಯಾರ್ಥಿಗಳ ಮುಂದಿನ ಒಳ್ಳೆಯ ಭವಿಷ್ಯಕ್ಕಾಗಿ ತಂದೆ ತಾಯಂದಿರು ಖಾಸಗಿ ಶಾಲೆಗಳ ಫೀಸ್ಗಳಿಗೆ ಬೇಸತ್ತು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಿರ್ತಾರೆ. ತಾವು ಬಡವರಾದರೂ ಕೂಡ ನಮ್ಮ ಮಕ್ಕಳು ಒಳ್ಳೆಯ ಸ್ಥಾನಮಾನದಲ್ಲಿ ಬೆಳೆಯಬೇಕೆಂಬ ಆಸೆಯಿಂದ ಸರ್ಕಾರಿ ಶಾಲೆಗಳಿಗೆ ಸೇರಿಸಿರ್ತಾರೆ. ಆದರೆ ಗೋಕಾಕ್ ತಾಲೂಕಿನ ಮಿಡಕನಕಟ್ಟಿ ಗ್ರಾಮದಲ್ಲಿ ಇರುವ ಶಾಲೆಯ ವಿದ್ಯಾರ್ಥಿಗಳ ಸ್ಥಿತಿ ದೇವರೇ ಬಲ್ಲ. ಮಿಡಕನಕಟ್ಟಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸ್ವಂತ ಕಟ್ಟಡವನ್ನ ಕಟ್ಟದೆ ವಿದ್ಯಾರ್ಥಿಗಳಿಗಾಗಿ ಕಟ್ಟಿಸಿರುವ ಶಾಲೆಯಲ್ಲೇ ಪಂಚಾಯತ್ ಕಾರ್ಯಾಲಯ ಮಾಡಿಕೊಂಡು ಬರ್ತಾ ಇದೆ. ಹೀಗಾಗಿ ಶಾಲೆಯ ಮುಖ್ಯೋಪಾಧ್ಯಾಯರು ಆದಂತಹ ಶಿವಾನಂದ ಹನುಮಂತನವರು ಸಾಕಷ್ಟು ಬಾರಿ ಪಂಚಾಯತ್ ಇಂದಾಗಿ ವಿದ್ಯಾರ್ಥಿಗಳಿಗೆ ಆಗ್ತಾ ಇರುವ ಸಮಸ್ಯೆಗಳ ಬಗ್ಗೆ ಹೇಳಿದ್ರು ಕೂಡ don't care ಎನ್ನುವ ಪಿಡಿಒ ಬಸವರಾಜ್ ದೊಡ್ಡಮನಿ ಅವರು. ಶಿನು ಶಾಲಾ ಆವರಣದಲ್ಲಿ ವಾಹನಗಳು ಬರೋದು ಹೋಗೋದ್ರಿಂದಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗ್ತಾ ಇದ್ದು ಹಾಗೂ ಬಿಸಿ ಊಟದ ಅಡುಗೆ ಕೋಣೆಯೂ ಇಲ್ಲದ ಹಾಗೆ ಮಿಡಕನಹಟ್ಟಿ ಗ್ರಾಮದ ಸರ್ಕಾರಿ ಶಾಲೆಯ ಇವತ್ತಿನ ಸ್ಥಿತಿ ಹೇಳಿದರೂ ಕೂಡ ಕೇಳದಂತಾಗಿದೆ. ಶಾಲೆಯಲ್ಲಿ ಇನ್ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಇದ್ದು ವಿದ್ಯಾಭ್ಯಾಸ ಮಾಡುವುದಕ್ಕೂ ರೂಮ್ ಇಲ್ಲದಂತಾಗಿದೆ ಎಂಬ ಮಾಹಿತಿ ತಿಳಿದ ತಕ್ಷಣವೇ Chalukya TV Belagavi ಜಿಲ್ಲಾ ವರದಿಗಾರರು ಆದ ಎನ್ ಹೂಗಾರ್, ಉಪನಿರ್ದೇಶಕರ ಕಾರ್ಯಾಲಯ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಯಾದ ಮೋಹನ್ ಕುಮಾರ್ ಹಂಚಟಿ ಅವರಿಗೆ ಗ್ರಾಮ ಪಂಚಾಯತ್ ಕಾರ್ಯಾಲಯದಿಂದಾಗಿ ವಿದ್ಯಾರ್ಥಿಗಳಿಗೆ ಆಗ್ತಾ ಇರುವ ತೊಂದರೆಯ ಬಗ್ಗೆ ಹೇಳಿದಾಗ ಅವರು ಹೇಳುವುದು, ಶಾಲೆಯಲ್ಲಿ ಗ್ರಾಮ ಪಂಚಾಯತ್ ಕಚೇರಿ ಇರೋದು ಇವಾಗ ತಿಳಿದು ಬಂದಿದೆ. ವಿದ್ಯಾರ್ಥಿಗಳಿಗೆ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡಿಕೊಳ್ತೀನಿ ಹಾಗೂ ಮಿಡಕನಗಟ್ಟಿ ಗ್ರಾಮದ ಪಂಚಾಯತ್ ಕಚೇರಿ ಸ್ವಂತ ಕಟ್ಟಡ ಆಗಿದೆ. ಹದಿನೈದು ದಿನದಲ್ಲಿ ತೊಂದರೆ ಬಗೆಹರಿಸುವ ವಿಶ್ವಾಸ ನೀಡಿದ್ದಾರೆ.
ನಮಸ್ತೆ ಸರ್, ಮಿಡಕನಟ್ಟಿ ಗ್ರಾಮ ಪಂಚಾಯತಿಯಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಒಂದು ಪಿ ಡಿ ಒ ಪಂಚಾಯತ್ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಸರ್. ಇದ್ರ ಬಗ್ಗೆ ನಿಮಗೇನಾದರೂ ಮಾಹಿತಿ ಇದೆಯಾ ಸರ್?
ನನಗೇನು ಮಾಹಿತಿ ಇಲ್ಲ. ಈಗ ಇದ್ರ ಬಗ್ಗೆ ನಾನು ಈಗ ತಿಳ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಬಿ ಅವರಿಗೆ ಮತ್ತು ತಾಲೂಕ್ ಪಂಚಾಯತಿ ಇ ಅವರಿಗೂ ನಾನು ಮಾತಾಡಿ, ಆಮೇಲೆ ಶಾಲಾ ಮುಖ್ಯಾಧ್ಯಾಪಕರು ಮಾತಾಡಿ ಈ ಕುರಿತು ಕೂಡಲೇ ಸಂಬಂಧಿಸಿದ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಸೂಚನೆ ನೀಡಿ ಶಾಲೆಗಳ ಮಕ್ಕಳ ಕಲಿಕೆಗೆ ಯಾವುದೇ ತೊಂದರೆ ಆಗಬಾರ್ದು. ಯಾಕಂದ್ರೆ ಅಲ್ಲಿ ಮಕ್ಕಳ ಸಂಖ್ಯೆ ಚೆನ್ನಾಗಿದೆ ಮತ್ತು ಶಿಕ್ಷಕರಿಗೆ ಮಕ್ಕಳು ಮಕ್ಕಳಿಗೆ ಮತ್ತು ಬಿಸಿ ಊಟ ಮಾಡಲಿಕ್ಕೆ ಇವೆಲ್ಲ ತೊಂದರೆಗಳಲ್ಲಿ ಇರೋದ್ರಿಂದ ಈ ಕಲಿಕೆಗೆ ತೊಂದರೆ ಆಗ್ಲಾರ್ದಂಗೆ ಪಂಚಾಯತಿಯವರು ಈ ಕುರಿತು ಮತ್ತು ಅಲ್ಲಿನ ಕಟ್ಟಡ ಆಗಿದ್ರೆ ಅದನ್ನು ಕೂಡಲೇ ಸ್ಥಳಾಂತರ ಮಾಡಬೇಕು. ಅದಲ್ದನ ಅದಕ್ಕೆ ಸ್ಥಳಾಂತರ ಮಾಡಲಿಕ್ಕೆ ಬೇರೆ ಜಾಗ ತಾದರೂ ಹುಡ್ಕೋಬೇಕು. ಆದರೆ ಶಾಲೆಗಳಲ್ಲಿ ಪಂಚಾಯತಿ ನಡೆಸೋದು ಭಾಳಷ್ಟು ಕಷ್ಟಕರ ಆಗ್ತದೆ. ಯಾಕಂದ್ರೆ ಇಲ್ಲಿ ಶಾಲಾ ಮಕ್ಕಳ ಕಲಿಕೆಗೆ ತೊಂದರೆ ಆಗೋ ಪ್ರಸಂಗ ಇರೋದ್ರಿಂದ ಇದನ್ನು ಕೂಡಲೇ ತೆಗಿಬೇಕಂತ ಹೇಳಿ ನಾನು ಸೂಚನೆ ನೀಡ್ತೀನಿ. ಮತ್ತು ಈಗಾಗಲೇ ಈ ಕುರಿತು ನಾನು ಸಂಬಂಧಿಸಿದವರಿಗೆ ಮಾತನಾಡಿದ್ದೀನಿ ಮತ್ತು ಇನ್ನೂ ನಾನು ಅವರಿಗೆ ಪತ್ರ ಮೂಲಕ ತಿಳಿಸಿಕೊಟ್ಟು ಕೂಡಲೇ ಇದನ್ನು ವೆಕೆಂಟ್ ಮಾಡಿಸಿ ಮಕ್ಕಳ ಕಲಿಕೆಗೆ ತೊಂದರೆ ಆಗಲಾರ್ದಂಥ ಕ್ರಮ ವಹಿಸುವಂಥ ವ್ಯವಸ್ಥೆನ ಮಾಡ್ತೀನಿ.
ಸರ್, ಮುಖ್ಯೋಪಾಧ್ಯಾಯರು ಆಲ್ರೆಡಿ ಬಿ ಒ ಅವರಿಗೂ ಕೂಡ ಈ ಮಾಹಿತಿ ಹೇಳಿದ್ರಂತೆ ಸರ್, ಈ ರೀತಿ ಪಂಚಾಯತಿಯಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ, ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಒಂದು ಸಮಸ್ಯೆ ಆಗ್ತಾ ಇದೆ ಅಂತ ಕೂಡ.
ಈಗ ಐದು ವರ್ಷ ಆದ್ರೂ ಪಂಚಾಯತ್ ಮಾಡ್ಕೊಂಡೆ ಇವ್ರ ಕೆಲಸ ನಡೆಸ್ತಾ ಇರೋದಾದ್ರೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗೋಲ್ಲ ಸರ್ ಅಲ್ಲಿ?
ಹ್ಞೂ ಹೌದೌದು, ಈಗ ನಮ್ಮ ಗಮನಕ್ಕೆ ಇದ್ದಿಲ್ಲ ಇದು, ಐದು ವರ್ಷದಿಂದ ಅಲ್ಲೇ ಐತಂತ ಗೊತ್ತಾಗಿತ್ತು. ಆ ಕಾರಣದಿಂದ ಈಗಾಗಲೇ ನಾನು ಹೆಡ್ ಮಾಸ್ಟರ್ ಕಡೆಯೂ ಮಾಹಿತಿ ತೊಗೊಂಡಿನಿ. ಆದ್ರೆ ಇಷ್ಟು ದಿವಸ ನಡೆದಿದ್ದು ಆಗಿರ್ಬೋದು, ಬಟ್ ಮಕ್ಕಳ ಸಂಖ್ಯೆ ಬರಬರ್ತಾ ಚೆನ್ನಾಗಿರ್ತೈತಿ ಮತ್ತು ಆವಾಗ ಪ್ರತಿ ವರ್ಷಕ್ಕೂ ಮಕ್ಕಳ ಸ್ಥಿತಿ ಮತ್ತು ಶಾಲೆ ಸ್ಥಿತಿ ಬದಲಾವಣೆ ಆಗ್ತಾ ಇರೋದ್ರಿಂದ ಇವುಗಳಿಗೆ ತೊಂದರೆ ಆಗ್ಲಾರ್ದಂಗೆ, ಆಡಳಿತಾತ್ಮಕವಾಗಿ ಸಮಸ್ಯೆಗಳು ಎದುರಾಗ್ಲಂದ ಇದನ್ನು ಪ್ರತ್ಯೇಕವಾಗಿ ಮಾಡ್ಕೊಳ್ಳಿಕ್ಕೆ ಸಂಬಂಧಿಸಿದ ಇವರಿಗೆ, ಪಂಚಾಯತಿ ಇವರಿಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಈ ಕುರಿತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ನಾನು ಗಮನಕ್ಕೆ ತಂದು ಈ ಪ್ರ ಸಮಸ್ಯೆಯನ್ನು ಬಗೆಹರಿಸುವಂಥ ವ್ಯವಸ್ಥೆ ಮಾಡ್ತೀನಿ.
ಸರ್, ಸರ್ಕಾರಿ ಶಾಲೆ ಇರುವಂಥ ಸ್ಥಳದಲ್ಲಿ ಪಂಚಾಯತ್ ಮಾಡ್ಕೊಳ್ಳೋದು ಅದಕ್ಕೆ ರೂಲ್ಸ್ ಏನಾದರೂ ಇದೆಯಾ ಸರ್ ಆ ರೀತಿ?
ಇಲ್ಲ, ಆ ಥರ ಏನಿಲ್ಲ. ಬಟ್ ಅದನ್ನು ಪಂಚಾಯತಿಯಿಂದನೂ ಆಗಲಿ ಅಥವಾ ಜಡ್ ಪಿಯಿಂದನೂ ಏನಾದ್ರು ಆಬ್ಜೆಕ್ಷನ್ ತೊಗೊಳ್ಬೇಕು. ನನ್ನ ಗಮನಕ್ಕೆ ಬಂದಿಲ್ಲ ಅದು. ಅದೇನಾರು ಆ ಥರ ಡೈರೆಕ್ಷನ್ ತೊಗೊಂಡು ಮಾಡಿರ್ಬೇಕು. ಇದ್ರ ಬಗ್ಗೆ ಹೆಚ್ಚಿನ ವಿವರಗಳನ್ನು ತಾಲೂಕ್ ಪಂಚಾಯತಿ ಇವರು ನೀಡಬಹುದು ಅಂತ ನಾನು ಅನಿಸಿಕೆ.
Yes sir, thank you.
Thank you.